ಎಲ್ಲರಿಗೂ ನಮಸ್ಕಾರ. ನಾವು ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ತಾಲೂಕು ಮುಳಬಾಗಲ್ ತಾಲೂಕು ಅಂತ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತ ನಮ್ದು ತಾಲೂಕು ಎಲ್ಲಾ ಹೋಬಳಿಗಳು ಮತ್ತೆ ತಾಲೂಕಿನಲ್ಲಿ ಇರುವ ಆ, ಕಾರ್ಯವ್ಯಾಪ್ತಿ ಬರುತ್ತೆ ನಮ್ಮ ಸಂಘ ಇರುವುದು. ನಮ್ಮ ಸಂಘದಿಂದ ಈ ತರ ದಿನಸಿ ವಸ್ತುಗಳು ಮತ್ತೆ ಮಾರಾಟ ಅಂತ ಮಹಿಳಾ ವಿವಿಧ ಸಹಕಾರ ಸಂಘ ಇಂದಾನು ಮಾಡಿದ್ವಿ. ಮತ್ತೆ ಸ ಸ್ವಸಹಾಯ ಗುಂಪುಗಳಿಂದ ತಯಾರಿ ಮಾಡುವಿರುವಂತದ್ದು ಹಂಗೆ ಮಾಡಿ ಮಾರ್ಕೆಟಿಂಗ್ ಮಾಡಬೇಕು ಅಂತ ಒಂದು ದೃಷ್ಟಿಯಲ್ಲಿ ನಾವು ಈ ಶಾಪ್ ಅನ್ನ ಮಾಡಿದ್ವಿ. ಇದಕ್ಕೆ ನಾವು ಶಾರ್ಟ್ ಕಟ್ ಆಗಿ ಎಸ್ ಎಲ್ ವಿ ಮಾರ್ಟ್ ಅಂತ ಹೆಸರು ಹೆಸರನ್ನ ಇಟ್ಟಿದ್ವಿ. ನಾವು ಮಹಿಳೆಯರಿಂದಾನೇ ನಡೆಸುವುದರಿಂದ ನಮ್ಮ ಡೈರೆಕ್ಟರ್ಗಳು ಮತ್ತೆ ನಾವು ನಮ್ಮ ಇದು ಇದೆ, ನಮ್ಮ ಸಮಸ್ಯೆ ಬಂದು ಮಹಿಳೆಯರದಾಗಿರೋದ್ರಿಂದ ಮಹಿಳೆಯರಿಗೆ ಏನು ಆದ್ಯತೆ ಇದೆ, ಏನ್ ಬೇಕು ಅನ್ನೋದಕ್ಕೋಸ್ಕರ ಈ ಶಾಪನ್ನ ಮಾಡಿದ್ವಿ. ನಾವು ಇಲ್ಲಿ ಗುಣಮಟ್ಟದಂತ ವಸ್ತುಗಳನ್ನೇ ಮಾರಾಟ ಮಾಡ್ಬೇಕು ಅಂತ ಒಂದು ಏಮ್ ಏಮ್ ಮಾಡ್ಕೊಂಡು ಮಾಡ್ತಾ ಇದ್ವಿ. ಮತ್ತೆ ನಮ್ಗೆ central government NAFED, national agriculture ಇದರಿಂದ ನಮ್ಗೆ ಆ, ಬೇಳೆಗಳು ಮತ್ತೆ ಮಸಾಲಾ ಐಟಮ್ಸು ಮತ್ತೆ ಅಕ್ಕಿ, ರಾ ರೈಸು ಮತ್ತೆ ಸ್ಟೀಮ್ ರೈಸು ಕೊಡ್ತಾರೆ. ಅದನ್ನು ತಗೊಂಬಂದು ನಾವು ಮಾರಾಟ ಮಾಡ್ತಾ ಇದ್ವಿ. ಮತ್ತೆ ನಾವು ಏನಕ್ಕೋಸ್ಕರ ಇದನ್ನ ಈ ಈ ಅಂಗಡಿ
ಮಾಡಿದ್ವಿ ಅಂದರೆ ನಮಗೆ ದಿನ ದಿನಕ್ಕೆ ಮೂರೊತ್ತು ಬೇಕಾಗಿರುವಂಥ
ಪದಾರ್ಥಗಳು ಯಾವುದು ಅಂದ್ರೆ ನಮ್ಗೆ
ಊಟ ಊಟಕ್ಕೆ ಬೇಕಾಗಿರೋದು ಆದ್ಯತೆನೇ.
ಅಲ್ವಾ? ಅದಕ್ಕೋಸ್ಕರ ನಾವು ಇದನ್ನ ಒಳ್ಳೇದ ಒಳ್ಳೆ ರೀತಿಯಲ್ಲಿ ಗುಣಮಟ್ಟವಾಗಿ ಮತ್ತೆ ಶುದ್ಧವಾಗಿ ನಾವು ಮಾರಾಟ ಮಾಡಬೇಕು. ಮತ್ತೆ ನಮ್ಮ ಸ್ವಸಹಾಯ ಗುಂಪುಗಳು ತಯಾರಿ ಮಾಡ್ತಾರೆ ಮನೆಗಳಲ್ಲಿ.
ಆಗ್ಬೋದು ಒಂದು ಸಂಡಿಗೆ
ವಸ್ತುಗಳೂನು ಇಲ್ಲಿ ಸಿಗುತ್ತೆ ಅಂದ್ರೆ ನಾವು ಒಂದೇ ಕಡೆ ಮಾರಾಟ ಮಾಡ್ಬೋದಲ್ವಾ ಎಲ್ಲಾ.
ಇಂದಾನು ಮುಳಬಾಗಲು ಬರ್ಬೇಕು, ಏನೋ ಒಂದು ಕಾರಣದಿಂದ ಬಂದೇ.
ಅದಕ್ಕೆ ನಮ್ಗೆ ಮಾರ್ಕೆಟಿಂಗ್ ಈಸಿ ಆಗಿರುತ್ತೆ ಅಂತ ಈ ಈ ಮುಳಬಾಗಲ್ ತಾಲೂಕು ಮಟ್ಟದಲ್ಲಿ ನಾವು ಮಾಡಿದ್ವಿ. ಮತ್ತೆ ನಮ್ಮ ಎನ್ ಆರ್ ಎಂ ಎಲ್ ಗುಂಪುಗಳಿಂದಾನೂ ಆಗ್ಬೋದು, ನಮ್ಮ ಸ್ವಸಹಾಯ ಗುಂಪುಗಳಿಂದಾನೂ ಆಗ್ಬೋದು, ಮಹಿಳೆಯರೆಲ್ಲೂ ಸಹಕಾರ ನೀಡಿ ನಮ್ಮ ನಮ್ಮ ಸಂಘಕ್ಕೂ ಮತ್ತೆ ನಮ್ಮ ಸಂಘದಲ್ಲಿ ಇರುವ ಮಹಿಳೆಯರಿಗೂ ಒಂದು ಸಹಾಯ ಆಗುತ್ತೆ ಅನ್ನೋದು ಏನ್ಗೋಸ್ಕರ ಅಂದ್ರೆ, ಇಲ್ಲಿ ನಮ್ ನಮ್ಮ ಹತ್ರ ವಸ್ತುಗಳು ಇಂತ ಇಂಥ ವಸ್ತುಗಳು ಸಿಗುತ್ತೆ ಅಂತ ನೀವು ಬಂದು ನೋಡಿ ತಗೊಂಡು ಹೋಗಿ ಯೂಸ್ ಮಾಡಿ ಬೇರೆಯವ್ರಿಗೂ ಹೇಳಿ ನಮ್ಮ ಅಭಿವೃದ್ಧಿಯನ್ನ ಮಾಡಬೇಕು. ನಮಗೂ ಸಹಾಯ ಆಗತ್ತೆ, ನಮ್ಮಿಂದ ಇರುವ ಆ ಗುಂಪುಗಳ ಮಹಿಳೆಯರಿಗೂ ಸಹಾಯ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಮಾಡ್ತಾ ಇದ್ವಿ ಮಾರ್ಕೆಟಿಂಗ್ ಮಾಡ್ಬೇಕು ಅಂತ. ಇವಾಗ ಉತ್ಪಾದನೆ ಮಾಡೋದು ಈಸಿ, ಅದನ್ನ ಮಾರ್ಕೆಟಿಂಗ್ ಮಾಡೋದೇ ಕಷ್ಟ. ಇವಾಗ ನಾವು ಮನೆಯಲ್ಲಿ ಎಲ್ಲೋ ಇರ್ತೀವಿ, ರಾ ಮೆಟೀರಿಯಲ್ಸ್ ತಗೊಂತೀವಿ, ಮಾಡ್ತೀವಿ, ಸರಿ, ಅದನ್ನ ತಗೊಂಬಂದು ಮಾರಾಟ ಮಾಡ್ಬೇಕಲ್ವಾ? ಅದಕ್ಕೋಸ್ಕರ ಜನರಿಗೂ ಸ್ವಲ್ಪ ಅವೇರ್ನೆಸ್ ಬೇಕಾಗಿರೋದು. ಏನ್ ಏನ್ದಕ್ಕೋಸ್ಕರ ಅಂದ್ರೆ ನಮ್ಗೆ ಫ್ರೆಶ್ ಆಗಿ ಸಿಗುತ್ತೆ, ಕೆಮಿಕಲ್ ಇಲ್ದಿರ ಸಿಗುತ್ತೆ, ಕ್ವಾಲಿಟಿಯಾಗಿ ಸಿಗುತ್ತೆ, ಮತ್ತೆ ರೇಟು ರೀಸನಬಲ್ ಇರುತ್ತೆ.
ನಾವು ಯಾವಾಗ ಒಳ್ಳೆ ವಸ್ತುವನ್ನು ಕೊಂಡ್ಕೊಂತೀವೋ ಅವಾಗ ಅದಕ್ಕ ತರ ತಕ್ಕಂತೆ ಇರುತ್ತೆ ನಮ್ ನಮ್ಮ ಇದೂನು ಅಲ್ವಾ? ಅದಕ್ಕೋಸ್ಕರ ನಾವು ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಆ ನಿಮ್ಮ ಎಲ್ಲ ಮಹಿಳೆಯರಿಂದನೂ ನಮ್ಗೆ ಸಹಕಾರ ಬೇಕು, ಸಹಾಯ ಬೇಕು. ನೀವು ಬಂದು ಆ ನೋಡ್ಬೇಕು, ಬರಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನಮ್ಗೆ ಈ ಇದನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ. ನಿಮ್ ನಿಮ್ಮ ಸಹಾಯನೂ ಬೇಕು ನಮ್ಗೆ.
ಏನು ಸಿಗ್ಬೋದು ಮೇಡಮ್?
ಯ- ಇವಾಗ ಏನ್ ಬೇಕು ಅಂದ್ರೆ, ನಮ್ಗೆ ಮನೆಗೆ ಏನ್ ಬೇಕು, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಆಲ್ಮೋಸ್ಟ್ ಎಲ್ಲಾ ಐಟಮ್ಸು ಇಟ್ಟಿದ್ವಿ. ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇಲ್ದಿರ ಇದ್ರೇನು, ನಾವು ಬೇಕಾಗಿರೋದೆಲ್ಲ ಸಿಗುವಂತ ಮಟ್ಟಕ್ಕೆ ನಾವು ಮಾಡಿದ್ವಿ.
ಎಲ್ಲಿ ಸರಿ ಬರ್ಬೋದು?
ಎ-
ಎಲ್ಲಿ ಸರಿ ಬರುತ್ತೆ?
ಇದು ಶ್ರೀನಿವಾಸ ಸರ್ಕಲ್ ಅಂತ ಹೇಳ್ತಾ, ಶ್ರೀನಿವಾಸ ಹೋಟೆಲ್ ಸರ್ಕಲ್, ಇಲ್ಲಾಂದ್ರೆ ಕೆ ಇ ಬಿ ಸರ್ಕಲ್ಲು, ಮತ್ತೆ ಏನಂತಾರೆ ಆಂಜನೇಯ ಸರ್ಕಲ್, ಅಯ್ಯಂಗಾರ್ ಬೇಕ್ರಿ ಬೇಡ, ಇದೇನೋ ಸರ್ಕಲ್ ಅಂತ ಹೇಳ್ತಾರೆ, ಬೋರ್ಡಲ್ಲಿ ಇದೆ ಅಲ್ವಾ? ಹ್ಮ್ ಆ ಸಿಗ್ನಲ್ ಸಿಗ್ನಲ್ ಹತ್ರನೇ ಬರುತ್ತೆ.
ಸಿಗ್ನಲ್.
T A P S M society, ದೊಡ್ಡ ಸೊಸೈಟಿ ಆಪೋಸಿಟ್ ಆಪೋಸಿಟ್ ಅಲ್ಲೇ ಇದೆ, ಮೈನ್ ಮೈನ್ ಅಲ್ಲೇ ಇದೆ. ನೀವು ಎಲ್ಲ ಮಹಿಳೆಯರು ಬರಬೇಕು. ಮತ್ತೆ ಮೂವತ್ತು ಪಂಚಾಯತಿಗಳಿಂದಾನು ನಮ್ಗೆ ಮಹಿಳೆಯರಿಗೆ ಸ್ವಲ್ಪ ಅವೇರ್ನೆಸ್ ಬಂದು ನಮ್ಮ ಅಂಗಡಿಗೆ ವಿಸಿಟ್ ಮಾಡ್ಬೇಕು ಅಂತ ತಮ್ಮಲ್ಲಿ ಎಲ್ಲರಿಗೂ ವಿನಂತಿಸುತ್ತೇವೆ.